Hi friends, ಹೇಗಿದ್ದೀರಾ ಎಲ್ಲರೂ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel Shubha Suddi Kannada vlog. So ಇವತ್ತು ಮಂಗಳವಾರ, ಸಂಕಷ್ಟಹರ ಚತುರ್ಥಿ. ಸೊ ಯೂಶಲಿ ನಾನು ಮಂಗಳವಾರ ಬಂದಾಗ ಯಾವಾಗಲೂ ಮಿಸ್ ಮಾಡಲ್ಲ, ಮಾಡ್ತೀನಿ. ಸೊ ಬೆಳಗ್ಗೆಯಿಂದ ನಾನು ಮತ್ತು ದಿಶಾಂತ್ ಇಬ್ಬರು ಫಾಸ್ಟಿಂಗು. ಪೂಜೆ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಮುಂಚೆ ಮನೆಯಲ್ಲಿ ಪೂಜೆ ಮಾಡಬೇಕಲ್ವ, ಹಂಗಾಗಿ ನಾನು ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನನ್ನ ಓಲ್ಡ್ ಸ್ಯಾರಿ, ತುಂಬ ಹಳೆಯದು, ಬಟ್ ನನಗೆ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ. ನನಗೆ ತುಂಬ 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 ಇಷ್ಟ ಈ ಕಲರು. ಈ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ಸ್ವಲ್ಪ ಪ್ರಸಾದ ಮಾಡಿ ಮನೆಯಲ್ಲಿ ಪೂಜೆ ಮಾಡಬೇಕು. ಆ್ಯಕ್ಚುಲಿ ಇವಾಗ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎಲ್ಲ ನನಗೆ ಪೂಜೆ ಮಾಡೋಕ್ಕಾಗಿಲ್ಲ. ದಿಶಾಂತ್ಗೆ ಸ್ವಲ್ಪ ಸ್ಪೆಕ್ಸ್ದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಅವನಿಗೆ ಒಂಚೂರು I checkup ಎಲ್ಲ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಹೋಗಿದ್ದೆ. ಅವನ್ನ ಕರ್ಕೊಂಡು ಹೋಗಿ ಬರೋದ್ರೊಳಗೆ ಮಧ್ಯಾಹ್ನ ಆಗೋಯ್ತು. ಬಂದು ಆಮೇಲೆ ಸ್ನಾನ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಹೋಗಿದ್ದೆ. ಆಸ್ಪತ್ರೆಗೆ ಹೋಗಿ ಬಂದಾದಮೇಲೆ ಸ್ನಾನ ಮಾಡಿದ್ರೆ ಒಂಥರ ಸಮಾಧಾನ. ಹಂಗಾಗಿ ನಾನು ಬಂದು ತಲೆ ಸ್ನಾನ ಮಾಡಿ ಇವಾಗೆಲ್ಲ ದೇವ್ರ ಮನೆದೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಬೇಕು. ಆಮೇಲೆ ಪ್ರಸಾದ ಮಾಡಬೇಕು. ಕಡಲೆಕಾಳ್ದು ಇದನ್ನು ಮಾಡ್ತಾಯಿದ್ದೀನಿ. ಕಡಲೆಕಾಳೆಲ್ಲ ನೆನೆಸಿಟ್ಟಿದ್ದೆ. ಇವಾಗ ಕಡಲೆಕಾಳ್ದು ಉಸ್ಲಿ ಮಾಡಿ ಗಣೇಶನಿಗೆ ಇಟ್ಟು ಪೂಜೆ ಮಾಡಿ ಸೊ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನೈಟು ಒಪ್ಪತ್ತು ಬಿಡೋದು.
ಮೊದಲಿಗೆ ಇವಾಗ ಪ್ರಸಾದ ಮಾಡ್ಕೊಬಿಡ್ತೀನಿ. ಸೊ ಕುಕ್ಕರಲ್ಲಿ ಕಡಲೆಕಾಳನ್ನ ಬೆಳಿಗ್ಗೆನೆ ನೆನೆಸಿ ಎರಡು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಕಡಲೆಕಾಳು ಉಸ್ಲಿ ಮಾಡ್ಕೊಳ್ತಾ ಇದ್ದೀನಿ. ಗಣೇಶನಿಗೆ ತುಂಬ ಇಷ್ಟ ಅಲ್ವಾ, ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತ. ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಕರಿಬೇವು, ಕರಿಬೇವು ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಈ ಥರ ಕಟ್ ಮಾಡಿ ಹಾಕಿದ್ರೆ ತೆಗ್ದಿಡಲ್ಲ ಮಕ್ಕಳು, ನೀಟಾಗಿ ತಿನ್ಕೊಳ್ತಾರೆ. ಸೊ ಹಾಗಾಗಿ ಆಮೇಲೆ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಮೆಣಸಿನ್ಕಾಯಿನ. ಸೊ ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಅದು ಖಾರ ಆಗೋದಿಲ್ಲ, ತಿನ್ನುವಾಗ ಆರಾಮಾಗಿ ಇದು ಕಾಳು ಜೊತೆ ಮೆಣಸಿನ್ಕಾಯಿ ಕೂಡ ತಿನ್ಬೋದು. ಸೊ ಹಾಗಾಗಿ ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಇವಾಗ ಸಣ್ಣದಾಗಿ ಹೆಚ್ಚಿಟ್ಟಿರೋ ಅಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಈರುಳ್ಳಿನ ಹಾಕ್ಕೊಂಡೆ, ಒಂದೇ ಒಂದು ಸಣ್ಣದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಹಿಂಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈ ಬ್ರಾಹ್ಮಿನ್ಸ್ ಎಲ್ಲ ಮಾಡ್ತಾರಲ್ವ, ಆ ಥರನೇ ಅನಿಸುತ್ತೆ. ಇದೆಲ್ಲ ಫ್ರೈ ಆದಮೇಲೆ ಆವಾಗಲೇ ನಾನು ಕೂಗ್ಸಿಟ್ಟಿರೋ ಅಂಥ ಕಡಲೆಕಾಳನ್ನ ಎರಡು ವಿಷಲ್ ಹಾಕ್ಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಎರಡು ಸ್ಪೂನ್ ತೆಂಗಿನಕಾಯಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಪ ಇದು ರೆಡಿ ಆಗುತ್ತೆ. ಇವತ್ತು ದೇವ್ರ ಮನೆದು ಪೂಜೆ ಪಾತ್ರೆಯನ್ನು ತೊಳಿತಾ ಇಲ್ಲ, ಯಾಕೆ ಅಂದರೆ ನಾನು ಮೊನ್ನೆ ತಾನೇ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ನಾನು ಜಸ್ಟು ಹಳೆ ಹೂವನ್ನೆಲ್ಲ ತೆಗೆದು ಹೊಸ ಹೂವನ್ನ ಹಾಕಿ ಮುಂದೆಗಡೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೀಪ ಮಾತ್ರ ತೊಳ್ಕೊಂಡು ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಪ್ರತಿದಿನ ತೊಳಿಬಾರ್ದಂತೆ. ಸೊ ಹಾಗಾಗಿ ನಾನು ಅಮಾವಾಸ್ಯೆ ಪೌರ್ಣಮಿ ಬಂದಾಗ ಈ ಥರ ವಿಶೇಷತೆ ಏನಾದ್ರು ಇದ್ದಾಗ ನಾನು ಕ್ಲೀನ್ ಮಾಡಿಕೊಂಡು ತೊಳ್ಕೊಳ್ತೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಪ್ರತಿ ತಿಂಗಳು ಮಾಡಿದ್ರೆ ತುಂಬಾ ಒಳ್ಳೆಯದಂತೆ. ಪ್ರತಿ ತಿಂಗಳು ಪೂಜೆ ಮಾಡ್ತೀನಿ ಬಂದಾಗ. ಇದು ಮಂಗಳವಾರ ಬಂದಾಗ ಮಾತ್ರ ಉಪವಾಸ ಇದ್ದು ಪೂಜೆ ಮಾಡ್ತೀನಿ. ವಿಘ್ನ ವಿನಾರಕ ವಿನಾಶಕ ಅಂತ ಹೇಳ್ತಾರೆ. ವಿಘ್ನಗಳನ್ನ ತಂದು ಒಡ್ಡೋದನ್ನು ಗಣೇಶನೇ, ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡೋದು ಗಣೇಶನೇ ಆಗಿರೋದ್ರಿಂದ ಗಣೇಶನ ಪೂಜೆ ಮಾಡೋದು, ಅದರಲ್ಲೂ ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಇದ್ದು ಪೂಜೆ ಮಾಡಿದ್ರೆ ಎಷ್ಟೋ ವರ್ಷದ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಇವತ್ತು ಉಪವಾಸ ಇದ್ದು ಪೂಜೆ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆಯದಾಗತ್ತಂತೆ. ನಾನಿಲ್ಲಿ ಗಣೇಶನ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ತೊಗೊಂಡು ಹಿಟ್ಟಿಗೆನೆ ಮಿಕ್ಸ್ ಮಾಡಿ ಅರಿಶಿನ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಇದನ್ನು ಬೆನ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಸಗಣಿ ಇದ್ದರೆ ಸಗಣಿನಲ್ಲೂ ಮಾಡ್ಕೊಳ್ಬೋದು ಗಣೇಶನ, ಇಲ್ಲ ಅಂದರೆ ಈ ಥರ ಮಾಡಿಕೊಂಡು ಇಟ್ಟು ಗಣೇಶನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಂತೆ. ಸೊ ಹಾಗಾಗಿ ನಾನಿವತ್ತು ಹಳದಿ ಕಲರು, ಕೆಲವೊಮ್ಮೆ ಕೆಂಪು ಗಣೇಶನ್ನು ಮಾಡ್ತಾರೆ. ನಾನು ಇವತ್ತು ಶ್ರೇಷ್ಠವಾಗಿ ಹಳದಿ ಕಲರ್ ಗಣೇಶನ ಮಾಡಬೇಕು ಅಂತ ಹೇಳಿದರು, ಹಂಗಾಗಿ ಹಳದಿ ಕಲರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ಮಿದ್ದು ನಾದ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಬೆನಕ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ನಾನಿಲ್ಲಿ ಗರ್ಕೆನ ಕಿತ್ಕೊಂಡು ಬಂದು ಅದನ್ನು ನೀಟಾಗಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಅದಕ್ಕೊಂದು ಸಣ್ಣ ದಾರ ಕಟ್ಟಿ ಇವಾಗ ಇದನ್ನು ಸಿಗಿಸ್ತಾ ಇದ್ದೀನಿ ಆ ಬೆನ್ಕಂಗೆ. ಗರಿಕೆ ತುಂಬ ಶ್ರೇಷ್ಠ ಅಲ್ವಾ, ಗಣೇಶಂಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದೇ ಗರಿಕೆ. ಗರಿಕೆ ಇಟ್ಟು ಪೂಜೆ ಮಾಡಬೇಕು. ವಿಘ್ನ ವಿರಾ ವಿನಾಶಕ ಅಂತ ಹೇಳ್ತಾರೆ. ಸಿದ್ಧಿ ಬುದ್ಧಿ ಪ್ರದಾಯಕ, ಮಕ್ಳಿಗೆ ವಿದ್ಯೆ, ಆಯುಸ್ಸು, ಆರೋಗ್ಯ, ನೆಮ್ಮದಿ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಇದೆಲ್ಲ ಆಗಬಾರ್ದು ಅಂದರೆ ಗಣೇಶನ ಪೂಜೆ ಅಧಿಕವಾಗಿ ನಡಿಲೇಬೇಕಂತೆ. ಸೊ ಹಾಗಾಗಿ ನಾನಿವತ್ತು ಸಂಕಷ್ಟಹರ ಚತುರ್ಥಿ ಇದೆಯಲ್ವಾ, ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಬಾಳೆದೆಲೆನ ತಗೊಂಡು, ತುದಿ ಇರೋ ಬಾಳೆದೆಲೆನ ತಗೊಂಡು ನೀಟಾಗಿ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಒರೆಸ್ಕೊಂಡು ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಮನೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ಗಣೇಶನ ಇಟ್ಟು ಅದಕ್ಕೆ ಬೆಲ್ಲ ಇಟ್ಟು ಸುತ್ತ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡೋದು.
ಗಣೇಶಂಗೆ ಕೆಂಪು ಹೂವು ಅಂದರೆ ತುಂಬ ಇಷ್ಟ. ದಾಸವಾಳ ಆದರೆ ತುಂಬಾ ಒಳ್ಳೆಯದು. ದಾಸವಾಳ ಇಲ್ಲದೆ ಇರೋ ಕಾರಣ ನನ್ನ ಹತ್ರ ವೈಟ್ ದಾಸವಾಳ ಇದೆ, ಕೆಂಪು ಇಲ್ಲ. ಹಂಗಾಗಿ ಗುಲಾಬಿನ ಮುಡಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ತೆಂಗಿನಕಾಯಿ ಒಡೆದು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಾಳೆಹಣ್ಣು ಇಟ್ಟು ಹೇಗೂ ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ ಮಾಡಿದ್ದೀನಲ್ವ, ಅದನ್ನು ದೇವ್ರ ಮುಂದೆ ಇಟ್ಟು ಗಣೇಶನಿಗೆ ಬೆಲ್ಲ ಮತ್ತು ಒಂದು ಸ್ವಲ್ಪ ಕಡಲೆಕಾಳನ್ನ ಇಟ್ಟು ಗಣೇಶನ ಹತ್ರ ಇವಾಗ ದೀಪ ಹಚ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಎರಡು ದೀಪನ ಯೂಶ್ವಲಿ ಇದು ಡೈಲಿ ಹಚ್ಚೋದಕ್ಕೆ ಇಟ್ಕೊಂಡಿರ್ತೀನಿ. ಆಮೇಲೆ ಇವತ್ತು ತುಪ್ಪದ್ದು ಆರತಿ ಮಾಡ್ತಾಯಿದ್ದೀನಿ. ಹಂಗಾಗಿ ಬೆಳ್ಳಿ ದೀಪದಲ್ಲಿ ತುಪ್ಪದ ಆರತಿ ಮಾಡೋಣ ಅಂತ ಗಣೇಶನಿಗೆ ತುಪ್ಪದ ಆರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲದನ್ನು ಹಚ್ಚಿಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡುವಾಗ ಯೂಶ್ವಲಿ ಎಲ್ಲರೂ ಕೇಳ್ಕೊಳ್ಳೋ ಥರ ನಾನು ಅಷ್ಟೇ ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊಳ್ಳೋದು. ಗಣೇಶನ ಪೂಜೆ ಮಾಡೋದೇ ಮಕ್ಕಳಿಗೆ ವಿದ್ಯೆ ಕೊಡಪ್ಪ ಅಂತ, ಯಾವುದೇ ರೀತಿಯ ವಿಘ್ನಗಳಿಲ್ದೇನೆ ಕಾಪಾಡು, ಮನೆಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದಷ್ಟು ಜನ, ತುಂಬ ಜನ ಕೇಳ್ತಾ ಇರ್ತೀರಾ, ಗಂಟೆ ಹೊಡಿಬಾರ್ದು ಹೆಣ್ಮಕ್ಳು ಪೂಜೆ ಮಾಡುವಾಗ ಗಂಟೆ ಹೊಡಿತೀರಾ ನೀವು ಅಂತ ಹೇಳ್ತಾ ಇರ್ತೀರಾ. ಹೌದು, ನಮ್ಮನೆ ಪದ್ಧತಿ ಅದೇನೆ. ಪೂಜೆ ಮಾಡುವಾಗ ನಮ್ಮ ಅತ್ತೆ ಕೂಡ ಗಂಟೆನ ಹೊಡ್ಕೊಂಡೇ ಪೂಜೆ ಮಾಡೋದು. ನಮಗೆ ಪೂಜೆ ಮಾಡುವಾಗ ಗಂಟೆ ಹೊಡಿದಲೇ ಪೂಜೆ ಮಾಡಿದ್ರೆ ಸಮಾಧಾನ ಆಗಲ್ಲ. ಯಾಕೆ ಅಂದರೆ ನಾವು ಮೌನವಾಗಿ ಪೂಜೆ ಮಾಡ್ತಾ ಇದ್ರೆ ಅದು ನಮಗೆ ದೇವ್ರಿಗೆ ಸಲ್ಲಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವೆಲ್ಲರೂ ನಮ್ಮ ಮನೇಲಿ ಗಂಧದ ಕಡ್ಡಿ ಬೆಳಗುವಾಗ ನಾವು ಪೂಜೆ ಗಂಟೆ ಹೊಡ್ಕೊಂಡೇ ಪೂಜೆ ಮಾಡೋದು. ಸೊ ನಮ್ಮ ಅತ್ತೆನೂ ಅಷ್ಟೇ ಹೊಡಿತಾ ಇರ್ತಾರಲ್ವ, ದೊಡ್ಡೋರು ಅವ್ರನ್ನ ಅವ್ರು ನಡೆಸ್ಕೊಂಡು ಬಂದಿರೋದನ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯೂಶ್ವಲಿ ಒಂದು ಎರಡು ಸತಿ ನಮ್ಮ ಅತ್ತೆನೂ ಕೂಡ ಕೇಳಿದೆ, ಅಮ್ಮ ಇದನ್ನು ಗಂಟೆ ಹೊಡಿಬೋದಾ ಅಂತ. ಹ್ಞೂ ಹೊಡಿ, ನಾವು ಗಂಟೆ ಹೊಡ್ಕೊಂಡೇ ಪೂಜೆ ಮಾಡಬೇಕು, ನಮ್ಮನೆ ಪದ್ಧತಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಗಂಟೆ ಹೊಡ್ಕೊಂಡೇ ಪೂಜೆ ಮಾಡ್ತೀನಿ. ಸೊ ಪೂಜೆ ಎಲ್ಲ ಆಯಿತು. ಇವಾಗ ತುಪ್ಪದ ಆರತಿ ಕೂಡ ಮಾಡ್ತಾ ಇದ್ದೀನಿ ದೇವರಿಗೆ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮೂರು ಜನನು ಇಲ್ಲೇ ಪಕ್ಕದಲ್ಲೇ ಗಣೇಶನ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಟೂ ವೀಲರಲ್ಲೇ ಮೂರು ಜನ ಹೋಗ್ತಾ ಇದ್ದೀವಿ. ಲೈಟಾಗಿ ಸೋನೆ ಮಳೆನೂ ಬರ್ತಾ ಇದೆ. ಸೊ ಸಿಕ್ಕಾಬಟ್ಟೆ ಗಾಳಿ, ಚಳಿನೂ ಇದೆ. ಹರ್ಷಂಗೂ ಸ್ವಲ್ಪ ಶೀತ, ತಲೆಭಾರ ಆದಂಗೂ ಆಗಿದೆ ಅವನಿಗೂ. ಆದ್ರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಇವತ್ತು ಹೋಮ ಕೂಡ ಮಾಡಿದ್ರು. ಗಣೇಶಂಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದ್ರು, ನೋಡೋದಕ್ಕೂ ಖುಷಿ ಆಗ್ತಾ ಇತ್ತು. ಒಂದು ಐದು ನಿಮಿಷ ಕುತ್ಕೊಂಡಿದ್ವಿ. ಆಮೇಲೆ ದೇವ್ರದ್ದು ಮಹಾಮಂಗಳಾರತಿ ಎಲ್ಲ ಲೇಟಾಗಿ ಆಗತ್ತೆ, ಒಂಬತ್ತು ಗಂಟೆ ಮೇಲೆ ಮಹಾಮಂಗಳಾರತಿ ಅಂತ ಮೈಕಲ್ಲಿ ಅನೌನ್ಸ್ ಮಾಡ್ತಾಯಿದ್ರು. ಮತ್ತು ಭಕ್ತಾದಿಗಳೆಲ್ಲ ಮಹಾಮಂಗಳಾರತಿಗೆ ಕೂತ್ಕೊಳ್ಳಿ, ಆಮೇಲೆ ಪ್ರಸಾದ ಎಲ್ಲ ಇರುತ್ತೆ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಮಕ್ಕಳು ಹೋಮ್ವರ್ಕ್ ಮಾಡಬೇಕು, ಅಷ್ಟೋ ತನಕ ಇರೋಕ್ಕಾಗಲ್ಲ ಅಮ್ಮ, ಹೋಮ್ವರ್ಕ್ ಏನೂ ಮಾಡಿಲ್ಲ ಅಂತ ಹರ್ಷ ಇದು ಮಾಡ್ತಾಯಿದ್ದ. ಸೊ ಹಾಗಾಗಿ ನಾವು ನಮಸ್ಕಾರ ಹಾಕ್ಕೊಂಡು ಸುತ್ತಾಕೊಂಡು ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಎಲ್ಲ ತಗೊಂಡು ಹೊರಟ್ವಿ ದೇವಸ್ಥಾನದಿಂದ. ಚೆನ್ನಾಗಿ ಅಲಂಕಾರ ಮಾಡಿದರು ಗಣೇಶಂದು. ಒಂದು ಐದು ನಿಮಿಷ ಕುತ್ಕೊಂಡಿದ್ವಿ ನಾವು. ಆಮೇಲೆ ಹೋಗೋಣ ಇವಾಗ ಮನೆಗೆ ಅಂತ ಹೊರಟ್ವಿ. ದೇವಸ್ಥಾನದಿಂದ ಮನೆಗೆ ಹೊರಟ್ವಿ ವಾಪಸ್ಸು.
ಅಮ್ಮ, ಉಪ್ಪಿಟ್ಟನ್ನ ಪುಡಿ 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 ಥರ ಮಾಡೋಣ.
ನೀನು ಪುಡಿ ಯಾಕೆ ಅಮ್ಮ ಗಟ್ಟಿ ಮಾಡೋದು ತಿನ್ನಲ್ವ ನೀನು?
ಹ್ಞೂ ಹ್ಞೂ
ರವೆನ ತಿನ್ಬಿಡು.
ಅದು ಹೆಂಗೆ ಪುಡಿ ಪುಡಿ ಮಾಡ್ತಾರೆ?
ರವೆನ ತಿನ್ಲಿ ಬಿಡಿ,
ಏ
ರವೆ ತಿನ್ನಕ್ಕೆ ನೀನೇ ತಿನ್ಕೊ.
ಹಂಗೆ ಹುರ್ಕೊಂಡು ತಿನ್ನು.
ಹ್ಞೂ, ಊರು ಕೊಡು, ತಿಂತೀನಿ ನಾನು. ಹಿಂಗೆ ಪುಡಿ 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 ಥರ.
ಅಮ್ಮ ಹುರ್ಕೊಂಡ್ರಮ್ಮ ಹಂಗೆ ಬೇಯಿಸ್ತೀರಲ್ಲ, ಉಪ್ಪಿಟ್ಟು ಮಾಡ್ತೀರಲ್ಲ, ಹಂಗೆ ಹುರಿದ್ಬಿಟ್ಟು ಒಂದು ಬಟ್ಲುಗೆ ಹಾಕ್ಕೊಡಿ ಸ್ಪೂನ್ ಜೊತೆ ತಿನ್ಲಿ ಹಂಗೆ.
ಕಾನ್ವರ್ಸೇಷನ್ ಮುಗೀತಾ?
ಹ್ಞೂ ಹ್ಞೂ
ಆಯ್ತಾಯ್ತು.
ಸೊ ಈಗಷ್ಟೇ ದೇವಸ್ಥಾನದಿಂದ ಬಂದ್ವಿ. ಎಲ್ಲ ಅಡುಗೆ ಮನೆ ಫುಲ್ ಅಂಡಿದೆ. ಈಗ ನೈಟ್ ಊಟಕ್ಕೆ ಯೂಶ್ವಲಿ ನಾವು ಉಪವಾಸ ಇದ್ದಾಗ ಅನ್ನದ ಐಟಮ್ ಏನು ತಿನ್ನಲ್ಲ, ಹಂಗಾಗಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡೋಕ್ಕೇ ಕಾನ್ವರ್ಸೇಷನ್ ನಡೀತಾ ಇದೆ ನಮ್ಮನೇಲಿ. ಹರ್ಷನಿಗೆ ಫುಲ್ಲು ತೆಳುವಾಗಿರೋ ಉಪ್ಪಿಟ್ಟು ಬೇಕಂತೆ, ದಿಶಾಂತಿಗೆ ಏನದು ಉಡಿ ಉಡಿ
ಇದು ರವೆ ರವೆ ಥರ
ಓ ರವೆ ರವೆ ಥರ ಉಪ್ಪಿಟ್ಟು ಬೇಕಂತೆ. ಸೊ ಈಗ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ನೀರು ಜಾಸ್ತಿ ಹಾಕಿದ್ರೆ ತೆಳುವಾಗತ್ತೆ, ನೀರು ಕಮ್ಮಿ ಹಾಕಿದ್ರೆ ಉಡಿ ಉಡಿ ಆಗತ್ತೆ. ಇಬ್ರಿಗೂ ಬೇಡ, ಮೀಡಿಯಮಲ್ಲಿ ಮಾಡ್ತೀನಿ. ಸೊ ಅದಕ್ಕೆ
ಬೇಡ ಬೇಡ, ನಂದೇ ಬೇಕು.
ಮಾಡೋದೇ ಬೇಡ, ದೋಸೆ ಹಾಕಿ, ರವೆ ದೋಸೆ ಹಾಕಿ, ಮಾಡೋದೇ ಬೇಡ.
ನೋಡಿ ಇಬ್ಬರು
ಬೇಡ, ನಂದೇ ಬೇಕು.
ರವೆ ದೋಸೆನಾ? ಏ ಇವತ್ತು ರವೆ ದೋಸೆ ಗೀಸೆ ಎಲ್ಲ ತಿನ್ನಬಾರ್ದು, ಓನ್ಲಿ ಉಪ್ಪಿಟ್ಟು ಅದೇ ತಿನ್ನಬೇಕು.
ಓಕೆ,
ಪುಳಿಯೋಗರೆ ಮಾಡಿ, ಪುಳಿಯೋಗರೆ ಮಾಡಿ.
ಉಪವಾಸ ಇದ್ದೀವಲ್ಲ,
ನಾನಿಲ್ವಲ್ಲ,
ನೀನಿಲ್ಲ, ನಾನು ಅಣ್ಣ ಇದ್ದೀವಲ್ಲ. ಏ ಪುಳಿಯೋಗರೆ ತಿನ್ನಬಾರ್ದು, ರೈಸ್ ಐಟಮ್ ಏನು ತಿನ್ನಬಾರ್ದು, ಬೇಕಂದರೆ ನಾಳೆ ಮಾಡಿಕೊಡ್ತೀನಿ,
ಹ್ಞೂ ಹ್ಞೂ.
ಓಕೆನಾ?
ಚಪಾತಿ
ಚಪಾತಿ ಎಲ್ಲ ಒತ್ತೋಷ್ಟು ಪೇಷನ್ಸ್ ಇಲ್ಲ ಮನೆಗ ಇವಾಗ ಆಗಲ್ಲ.
ನಾನು ಬೇಯಿಸ್ತೀನಿ, ನೀವು ಒತ್ತಿ.
ನನಗೂ ಫುಲ್ಲು ಟಯರ್ಡ್ ಆಗಿಲ್ವಾ, ಉಪವಾಸ ಇದ್ದು ಎಲ್ಲ ಸುಸ್ತಾಗಿಲ್ವಾ, ಅದಕ್ಕೆ ಈಗ ಉಪ್ಪಿಟ್ಟು.
ಪಿಜ್ಜಾ ಮಾಡಿ, ಈಸಿಗೆ ಈಸಿಗಾಗುತ್ತಲ್ಲ ಪಿಜ್ಜಾ.
ಓಕೆ. ಚಂದ್ರ ಬಂತ ಹರ್ಷ?
ಇಲ್ಲಮ್ಮ,
ಕಾಣಿಸ್ತಾ ಇದೆಯಾ ನೋಡೋಣ ಬಾ. ಎಲ್ಲೂ ಕಾಣಿಸ್ತಾ ಇಲ್ಲ, ಅಲ್ಲಿ ಮಾತ್ರ ಒಂದೇ ಹರ್ಷ ಕಾಣಿಸ್ತಾ ಇಲ್ವಾ? ಚುಕ್ಕಿ ಕಾಣಿಸ್ತಿದೆ ಅಲ್ಲಿ ನೋಡಲ್ಲಿ, ಅಲ್ಲಿ
ಮೂನಲ್ಲ, ಓ ವೈಟ್ ಕಲರಲ್ಲಿ
ಕಾಣಿಸ್ತಾ ಇಲ್ವಾ ದಿಶಾಂತ್? ನಿನಗೆ ಕಾಣಿಸ್ತಾ ಇಲ್ವಾ? ಝೂಮ್ ಆಗ್ತಾ ಇಲ್ಲ ಅಷ್ಟೊಂದು ಕ್ಯಾಮ್ರಾದಲ್ಲಿ. ನಮಗೆ ಕಾಣಿಸ್ತಾ ಇದೆ, ಚಂದ್ರ ಮಾತ್ರ ಕಾಣಿಸ್ತಾ ಇಲ್ಲ ಇವತ್ತು, ಮೋಡ ಇದೆ.
ಬಂದಿಲ್ಲ, ಮಲ್ಕೊಂಡೈತಿ ಚಂದ್ರ.
ಮಲ್ಕೊಂಡವ್ರ ಚಂದ್ರ, ಚಂದ್ರ ಮಲ್ಕೊಂಡವ್ರ ಹರ್ಷ.
ಫೋನ್ ಮಾಡಿ ಬರ್ತಾರೆ,
ಫೋನ್ ಫೋನ್ ಮಾಡಿ ಚಂದ್ರನ್ ಕರ್ಸ್ಬೇಕಂತೆ. ಹರ್ಷ ಈಗ ಫೋನ್ ಮಾಡಿದ್ದಾನೆ, ಚಂದ್ರ ಬರ್ತಾರೆ, ಬಂದಮೇಲೆ.
ನೋಡ್ಬೋದು.
ಚಂದ್ರ ಚಂದ್ರ ಕಾಣಿಸ್ತಾ ಇಲ್ಲ ಇವತ್ತು, ಬರೀ ಸ್ಟಾರ್ ಮಾತ್ರ ಕಾಣಿಸ್ತಾ ಇದೆ. ಸೊ ಚಂದ್ರ ಕಾಣಿಸಿಲ್ಲ ಅಂದರೆ ನೀವೇನು ಮಾಡ್ತೀರಾ? ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ನಾನೇನು ಮಾಡ್ತೀನಿ ಗೊತ್ತಾ? ಚಂದ್ರ ಕಾಣಿಸಿಲ್ಲ ಅಂದರೆ ಬನ್ನಿ ತೋರಿಸ್ತೀನಿ. ನಮ್ಮ ಬೆಡ್ರೂಮಲ್ಲಿ, ಹರ್ಷನ್ ರೂಮಲ್ಲಿ ಒಂದು ರಾಯರ್ದು ಫೋಟೋ ಹಾಕಿದ್ದೀವಿ. ಸೊ ಅದರಲ್ಲಿ ಎಲ್ಲ ದೇವ್ರುಗಳ್ದು ಫೋಟೋ ಇದೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಇಲ್ಲಿ ಶಿವ ಪಾರ್ವತಿದು ಫೋ ಇದಿದೆ, ಫೋಟೋ ಪಿಕ್ಚರ್ ಇದೆ. ಆ ಪಿಕ್ಚರಲ್ಲಿ ಶಿವನ ತಲೆ ಮೇಲೆ ಚಂದ್ರ ಇದೆಯಲ್ಲ, ಸೊ ಆಗ ಇದಕ್ಕೆ ನಮಸ್ಕಾರ ಮಾಡಿ ಎರಡು ಕೈಯಲ್ಲಿ ಅದನ್ನು ನಮಸ್ಕಾರ ಮಾಡಿ ಒಪ್ಪತ್ತು ಬಿಡ್ತೀವಿ. ಇದು ನಮ್ಮನೇಲಿ ನಾನು ಮಾಡೋದು. ಚಂದ್ರ ಕಾಣಿಸಿದ್ರೆ ಕಾಣಿಸೋವರೆಗೂ ವೆಯ್ಟ್ ಮಾಡ್ತೀವಿ. ತುಂಬ ಲೇಟ್ ಆದಾಗ ಕಾಣಿಸಿಲ್ಲ ಅಂದರೆ ಸೊ ಇದೇ ಥರ ಮಾಡೋದು. ಸೊ ನೀವೇನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ನಾನು ಮಾಡೋದು ಯಾವ್ದಾದ್ರು ಫೋಟೋದಲ್ಲಿ ದೇವ್ರದ್ದು ಶಿವಪಾರ್ವತಿ ಎಲ್ಲಿರ್ತಾರೋ ಆ ಫೋಟೋ ಅದರಲ್ಲಿ ಐಡಲಲ್ಲಿ ತಲೆ ಮೇಲೆ ಚಂದ್ರಂದಂತೂ ಇದ್ದೇ ಇರುತ್ತೆ ಪಿಕ್ಚರು. ಸೊ ಅದನ್ನೇ ನೋಡಿ ನಮಸ್ಕಾರ ಮಾಡಿ ಒಪ್ಪತ್ತು ಬಿಡೋದು ಅಷ್ಟೇ ನಮ್ಮ ಕೆಲಸ.
ನನಗೆ ಸಿಗ್ತಿಲ್ಲ ಅಮ್ಮ.
ಹಾಗೆ ನಮಸ್ಕಾರ ಮಾಡ್ಕೊ, ಹಾಗೆ ಮಾಡ್ಕೊ, ಹಾಗೆ ಮಾಡ್ಕೊ.
ಆ ಕುಳ್ಳ.
ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ಮಕ್ಕಳು ಒಬ್ಬೊಬ್ಬರು ಒಂದೊಂದು ಹೇಳ್ತಾನೆ ಇದ್ರು, ಅದು ಮಾಡಿ ಇದು ಮಾಡಿ ಅಂತ. ನಾನು ಬೇಗ ಆಗೋದು ಇದೇನೆ. ಮತ್ತು ಅನ್ನ ಕೂಡ ತಿನ್ನೋಂಗಿಲ್ವಲ್ಲ ನೈಟು, ಹಾಗಾಗಿ ಉಪವಾಸ ಇದ್ದಾಗ ಸಾಮಾನ್ಯವಾಗಿ ಅನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪಿಟ್ಟನ್ನ ಮಾಡಿದೆ. ಚಪಾತಿ ಎಲ್ಲ ಮಾಡೋವಷ್ಟು ಪೇಷನ್ಸ್ ಇಲ್ಲ ಅಂತ ಉಪ್ಪಿಟ್ಟು ರೆಡಿ ಆಯಿತು. ಬಾಳೆದೆಲೆಯಲ್ಲಿ ಬಾಳೆದೆಲೆ ಸಾರಿ ಬಾಳೆದೆಲೆನಲ್ಲಿ ಒಪ್ಪತ್ತು ಬಿಟ್ಟರೆ ಒಳ್ಳೆಯದಂತೆ. ನನಗೆ ಬಾಳೆದೆಲೆ ಸಿಗಲಿಲ್ಲ ಇವತ್ತು, ಹಾಗಾಗಿ ತಟ್ಟೆಗೇನೆ ಹಾಕ್ಕೊಳ್ತಾ ಇದ್ದೀನಿ. ತಟ್ಟೆಗೆ ಹಾಕ್ಕೊಂಡು ಹೇಗೂ ಆ ಕಡಲೆಕಾಳ್ದು ಉಸ್ಲಿ ಮಾಡಿದ್ನಲ್ವಾ ದೇವರಿಗೆ, ಅದನ್ನು ಸ್ವಲ್ಪ ಹಾಕ್ಕೊಂಡು ಒಂದೆರಡು ಸೌತೆಕಾಯಿ ದೇವ್ರ ಮನೆ ಮುಂದೆ ಕೂತ್ಕೊಂಡು ಒಪ್ಪತ್ತನ್ನ ಬಿಡಬೇಕು ಅಂತ. ಸೊ ಇವತ್ತು ದೇವ್ರ ಮನೆ ಮುಂದೆನೇ ಈ ಕಡೆ ಸೈಡಲ್ಲಿ ಕೂತ್ಕೊಂಡು ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಟು ಇವಾಗ ನಾನು ತಿಂದು ನನ್ನ ವ್ರತನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿಸಿ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಸ್ಟವ್ ಒರೆಸ್ಕೊಳ್ತಾ ಇದ್ದೀನಿ. ಊಟ ಎಲ್ಲ ಆದಮೇಲೆ ಡೈಲಿ ರೊಟೀನ್ ಇದೇನೆ, ನೈಟ್ ರೊಟೀನ್ ಇದು. ಸೊ ಪಾತ್ರೆ ತೊಳೆದು ಆಚೆ ಎಲ್ಲ ಬಾಲ್ಕನಿಗೆಲ್ಲ ಪಾತ್ರೆಗಳನ್ನ ಜೋಡಿಸಿ ನೀರೆಲ್ಲ ಸೋರ್ಕೊಳ್ಳಿ ಅಂತ, ಆಮೇಲೆ ಸ್ಟವ್ ಕ್ಲೀನ್ ಮಾಡಿಕೊಂಡು ಸ್ಲ್ಯಾಬ್ ಕ್ಲೀನ್ ಮಾಡಿ ನಾಳೆ ಏನು ಟಿಫನ್ ಮಾಡೋದು ಅಂತ ಯೋಚನೆ ಮಾಡಿ ಏನಾದರೂ ನೆನೆಸೋದಿದ್ರೆ, ಯೂಶ್ವಲಿ ಪಲಾವೆಲ್ಲ ಮಾಡಿಸುವಾಗ ಬಟಾಣಿ ನೆನೆಸೋದು, ಬೆಳ್ಳುಳ್ಳಿ ಎಲ್ಲ ಬಿಡಿಸಿಡೋದು, ಇದೆಲ್ಲ ಮಾಡಿಟ್ಟು ಮಲ್ಕೊಂಡ್ರೆ ನನಗೆ ಬೆಳಗ್ಗೆ ಬೇಗ ಎದ್ದು ಎಂಟು ಗಂಟೆಗೆ ಟಿಫನ್ ರೆಡಿಯಾಗಿರಬೇಕು ಮಕ್ಕಳಿಗೆಲ್ಲರಿಗೂ. ಸೊ ಹಾಗಾಗಿ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಕ್ಲೀನ್ ಮಾಡಿಟ್ಟು ಆಮೇಲೆ ಅಡುಗೆ ಮನೆ ಕ್ಲೀನ್ ಆದಮೇಲೆ ಬಂದು ಮುಖ ತೊಳ್ಕೊಳ್ತೀನಿ. ಫೇಸ್ ವಾಶ್ ಮಾಡಿಕೊಂಡು ಒಂದು ಟೋನರ್ ಅಪ್ಲೈ ಮಾಡಿಕೊಂಡು ಲಿಪ್ಪಿಗೆ ಒಂಚೂರು ವ್ಯಾಸಲೀನ್ ಅಪ್ಲೈ ಮಾಡಿಕೊಂಡ್ರೆ ನನ್ನ ನೈಟ್ ರೊಟೀನ್ ಮುಗಿಯುತ್ತೆ. ಅದಾದಮೇಲೆ ಮಲ್ಕೊಳ್ಳೋದು. ಸೊ ಈಗ ಯೂಸ್ ಇನ್ನೊಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅದು ಅಂದರೆ, ಐಬ್ರೋಸಿಗೆ ಒಂದು ಮನೆ ಮದ್ದು ಮಾಡಿದ್ದೀನಲ್ವ, ಅದೊಂಚೂರು ಐಬ್ರೋಸ್ ಗ್ರೋತ್ ಆಗಲಿ ಅಂತ ಅದನ್ನು ಕೂಡ ಅಪ್ಲೈ ಮಾಡಿಕೊಂಡು ಮಲ್ಕೊಳ್ಳೋದು. ಇವತ್ತಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you.